ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಆಗ ರಂಗನಾಥ್ ಅವ್ರ ಮನೆಗೆ ಒಬ್ಬ ಪೊಲೀಸ್ನವರು ಬರ್ತಾರೆ. ಬಂದ ತಕ್ಷಣವೇ ಸೂರ್ಯ ಅವರು ಮತ್ತು ರಂಗನಾಥ್ ಅವರು ಹಾಗೆ ಶಾಂತಿಯವರು, ಮೀನವ್ರು ಎಲ್ಲರೂ ಅಲ್ಲಿ ನಿಂತಿರ್ತಾರೆ. ಅವರು ಎಲ್ಲರೂ ಗಾಬರಿ ಆಗ್ತಾರೆ. ಆಗ್ಬಿಟ್ಟು ಇದು ರಂಗನಾಥ್ ಅವ್ರ ಮನೆನಾ ಅಂತ ಕೇಳಿದಾಗ, ಹೌದು ಸರ್ ಇದೆ, ಗೋರ್ಮೆಂಟ್ ರಿಟೈರ್ಡ್ ಅಂತ ಹೇಳ್ತಾರೆ. ಅದಕ್ಕೆ ಹೌದಾ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಶಾಂತಿಯವರು, ಏಯ್ ಸೂರ್ಯ ಏನೋ ಮಾಡಿದೀಯ ನೀನು, ಪೊಲೀಸ್ನವ್ರು ಮನೆಗೆ ಹುಡ್ಕೊಂಬಂದಿದ್ದಾರೆ ಅಂತ ಹೇಳಿದಾಗ, ಆಗ ಅಲ್ಲ ಸೂರ್ಯನ ನೋಡೋಕ್ಕೆ ನಾವು ಬೆಳಿಗ್ಗೆ ಎದ್ಬಿಟ್ಟು ನಾವು ನೋಡ್ತೀವಿ ಸೂರ್ಯನ, ಇಲ್ಲಿ ನೋಡಿದ್ರೆ ನಮ್ಮ ಮನೇಲಿ <clears throat> ಸೂರ್ಯನ ನೋಡೋಕ್ಕೆ ಪೊಲೀಸ್ನವರೇ ಬರ್ತಾರಲ್ಲೋ ಅಂತ ಹೇಳ್ತಾರೆ. ಆಗ ಸೂರ್ಯ ಅವ್ರು ಹೇಳ್ತಾರೆ, ಅವ್ರು ನನ್ನನ್ನೆಲ್ಲ ನೋಡೋಕೆ ಬಂದಿರೋದು ಅಪ್ಪನ್ನ ಅಂತ ಹೇಳ್ತಾರೆ. ರೀ ಯಾಕ್ರಿ ನಿಮ್ಮನ್ನೇನಕ್ಕೆ ರೀ ಹುಡ್ಕೊಂಬಂದಿದ್ದಾರೆ ಇವರು ಅಂತ ಹೇಳ್ತಾರೆ. ಆಗ ರಂಗನಾಥ್ ಅವ್ರು ಹೇಳ್ತಾರೆ, ಅಲ್ಲ ಕಣೆ ಪೊಲೀಸ್ನವ್ರು ಬಂದಿದ್ದಾರೆ ಅಂತಂದರೆ ಏನಾದರೂ ತಪ್ಪು ಮಾಡಿದ್ದೀವಿ ಅಂತಾನೆ ಅರ್ಥ ಅಲ್ಲ ಕಣೆ, ತಡಿಯೇ ಒಂದು ನಿಮಿಷ ಕೇಳೋಣ ಅಂತ ಹೇಳ್ತಾರೆ. ಆಗ ರಂಗನಾಥ್ ಅವರು ಕೇಳ್ತಾರೆ, ಸರ್ ಏನಕ್ಕೆ ಸರ್ ನೀವು ಬಂದಿರೋದು ಅಂತ ಕೇಳಿದಾಗ, ನೀವು ಪಾಸ್ಪೋರ್ಟಿಗೆ ಅಪ್ಲೈ ಮಾಡಿದ್ರಾ ಅಂತ ಪೊಲೀಸ್ನವ್ರು ಕೇಳ್ತಾರೆ. ಹ್ಞೂ ಹೌದು ಸರ್, ಹೌದು ಹೌದು ಬನ್ನಿ, ಅಯ್ಯೋ ಪಾಸ್ಪೋರ್ಟ್ ವೆರಿಫಿಕೇಷನಿಗೆ ಬಂದಿರೋದು ಅಂತ ಹೇಳಿಬಿಟ್ಟು ಪೊಲೀಸ್ನವ್ರನ್ನ ಕರೆದ್ಬಿಟ್ಟು ಮನೇಲಿ ಕುಂದ್ರಿಸ್ತಾರೆ. ಕುಂದ್ರಿಸ್ಬಿಟ್ಟು ಮಾತಾಡ್ತಾ ಇರ್ತಾರೆ. ಅವರು ಎಲ್ಲರದು ಐಡೆಂಟಿ ಕಾರ್ಡ್ ತೊಗೊಂಬನ್ನಿ ಅಂತ ಹೇಳಿಬಿಟ್ಟು ಎಲ್ಲರದು ವೆರಿಫಿಕೇಷನ್ ಮಾಡ್ತಾ ಇರ್ತಾರೆ. ಆಗ ರೋಹಿಣಿಯವರು ಕೂಡ ಇಲ್ಲೇ ಇರ್ತಾರೆ. ಆಗ ರೋಹಿಣಿಯವರು ಆಗ ಪೊಲೀಸ್ನವರು ಕೇಳ್ತಾರೆ, ಅಂದರೆ ನಿಮಗೆ ಮಲೇಷ್ಯಾದಲ್ಲಿ ಯಾರಾದರೂ ಗೊತ್ತಿರೋರು ಇದ್ದಾರಾ ಅಂತ ಕೇಳಿದಾಗ, ಆಗ ಶಾಂತಿಯವ್ರು ಹೇಳ್ತಾರೆ, ಹೌದು ನಮ್ಮ ದೊಡ್ಡ ಸೊಸೆ ಇದ್ದಾರಲ್ಲ, ಅವ್ರ ಪೂರ್ತಿ ಫ್ಯಾಮಿಲಿ ಅಲ್ಲೇ ಇರೋದು, ಇಲ್ಲೇ ನೋಡಿ ಇವರೇ ರೋಹಿಣಿ ಅಂತ ಹೇಳಿ ಅಂತ ಹೇಳ್ತಾರೆ. ಏನಮ್ಮ ನಿಮ್ಮ ಫ್ಯಾಮಿಲಿ ಎಲ್ಲ ಮಲೇಷ್ಯಾದಲ್ಲಿದೆಯಾ ಅಂತಂದರೆ ಹೌದು ಸರ್ ಅಂತ ಹೇಳ್ತಾರೆ. ನೀವು ಮಲೇಷ್ಯಾದಿಂದ ಬಂದಿರೋದು ಅಂತ ಕೇಳಿದಾಗ ಹ್ಞೂ ಸರ್ ಅಂತ ಹೇಳ್ತಾರೆ. ಆದರೆ ಇವಾಗ ನಮ್ಮ ಅಪ್ಪಾಜಿಯಲ್ಲಿ ಮಲೇಷ್ಯಾದಲ್ಲಿಲ್ಲ, ವರ್ಲ್ಡ್ ಟೂರ್ ಹೋಗಿದ್ದಾರೆ ಸರ್ ಅಂತ ಹೇಳ್ತಾರೆ. ಆಗ ಮನೆಯಲ್ಲಿರೋರೆಲ್ಲರೂ ಕೂಡ ಗಾಬರಿಯಾಗಿ ನೋಡ್ತಾರೆ. ಆಗ ಶಾಂತಿಯವರು ರೋಹಿಣಿನ ಸೈಡಿಗೆ ಕರ್ಕೊಂಬರ್ತಾರೆ. ಕರ್ಕೊಂಬಂದ್ಬಿಟ್ಟು ಕೇಳ್ತಾರೆ, ಆಗ ಅಲ್ಲ ನಿಮ್ಮ ಅಪ್ಪಾಜಿ ಜೈಲಲ್ಲಿ ತಾನೇ ಇರೋದು ಅಂತ ಹೇಳಿದ್ರೆ, ಹೌದು ಅತ್ತೆ ಜೈಲಲ್ಲೇ, ಆದರೆ ಈಗ ಅಕಸ್ಮಾತ್ ಏನಾದರೂ ನಾವು ನಿಜ ಹೇಳಿದರೆ ಇದು ಮಲೇಷ್ಯಾಗೆ ಹೋಗೋದು ಎಲ್ಲ ಕ್ಯಾನ್ಸಲ್ ಆಗಿಬಿಡುತ್ತೆ, ಕಟ್ಔಟ್ ಆಗಿಬಿಡುತ್ತೆ ಅಂತ ಹೇಳ್ತಾರೆ. ಹೌದು ಯಾವುದು ಕೇಸಿಲ್ಲ ತಾನೇ ನಿಮ್ಮ ಮೇಲೆ, ಈ ಮನೆ ಮೇಲೆ ಅಂತ ಹೇಳ್ತಾರೆ. ಇಲ್ಲ ಸರ್ ಹಾಗೇನಿಲ್ಲ ಅಂತ ಹೇಳ್ತಾರೆ. ಆಗ ಮೀನವ್ರು ಹೇಳ್ತಾರೆ, ಅಲ್ಲ ಸರ್ ನಮ್ಮ ಮಾವನ್ನ ನೋಡಿದ್ರೆ ನಿಮಗೆ ಕೇಸ್ ಇರೋ ಥರ ಕಾಣಿಸುತ್ತಾ ಅಂತಂದರೆ, ಹಾಗಲ್ಲಮ್ಮ ಇದು ವೆರಿಫಿಕೇಷನ್ ನಾವು ಮಾಡಲೇಬೇಕು ಅಂತ ಹೇಳಿಬಿಟ್ಟು ಅವರು ಪೊಲೀಸ್ನವರು ಹೊರಡ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ರೋಹಿಣಿಯವರ ಅಂಕಲ್ ಕೂಡ ಬರ್ತಾರೆ. ಬಂದು ನಿಂತ್ಕೊಂಡಿರ್ತಾರೆ. ಆಗ ಯಾರು ಇವರು ಅಂತ ಕೇಳಿದಾಗ, ನಮ್ಮ ದೊಡ್ಡ ಸೊಸೆ ಇದ್ದಾರಲ್ಲ ಅವರ ಚಿಕ್ಕಪ್ಪ ಅಂತ ಹೇಳ್ತಾರೆ. ಆಗ ಮೇಕೆ ಮಂಜಣ್ಣವ್ರು ಯೋಚನೆ ಮಾಡ್ತಾ ಇರ್ತಾರೆ, ರೋಹಿಣಿ ಏನಾದರೂ ಸಿಕ್ಕಾಕೊಂಡ್ಬಿಟ್ಲಾ, ಬಲ್ಗಡೆ ಇಟ್ಟು ಒಳಗಡೆ ಹೋಗ್ಲಾ ಅಥವಾ ಎಳಗಡೆ ಇಟ್ಟು ಹೊರಗಡೆ ಹೋಗ್ಲಾ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಪೊಲೀಸ್ನವರು ಯಾರು ಇವರು ಅಂತ ಕೇಳಿದಾಗ ರೋಹಿಣಿ ಹೇಳ್ತಾರೆ, ನಮ್ಮ ಮಾವ ಅಂತ ಹೇಳ್ತಾರೆ. ಆಗ ಪೊಲೀಸ್ನವರು ಕೂಡ ಹಾಗೆ ಹೋಗ್ತಾರೆ. ಆಗ ಮೇಕೆ ಮಂಜಣ್ಣ ಅವರು ಒಳಗಡೆ ಬಂದು ಎದೆ ಇಟ್ಕೊಂಡೇ ನಿಂತಿರ್ತಾರೆ. ಆಗ ಏನಕ್ಕೆ ಏನು ಬಿಗ್ರೆ ಹೀಗೆ ಬಂದುಬಿಟ್ಟಿದ್ದೀರಾ, ನಾವೇ ಮುಂದಿನ ವಾರ ಬರೋಣ ಅಂತಿದ್ವಿ ಮಲೇಷ್ಯಾಗೆ ಅಂತ ಹೇಳ್ತಾ ಇರ್ತಾರೆ. ಸೂರ್ಯನಿಗೆ ಹೇಳಿದ್ದೀನಿ ಕಿಟಕಿ ಪಕ್ಕನೇ ನನಗೆ ಸೀಟ್ ಇಟ್ಕೊಳ್ಳೋ ಅಂತ ಹೇಳಿದ್ದೀನಿ ಅಂತ ಹೇಳ್ತಾರೆ. ಆಗ ನೀವು ಕಿಟಕಿ ಪಕ್ಕ ಸೀಟ್ ಇಟ್ಕೊಳಕ್ಕೆ ಹೇಳಿದ್ದೀರಾ, ಆದರೆ ರೋಹಿಣಿ ಅವರಪ್ಪ ಮೇನ್ ಡೋರಲ್ಲೇ ಹೋಗ್ಬಿಟ್ರು ಬಿಗ್ರೆ ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ರೋಹಿಣಿಯವರು, ಅಂದರೆ ಮಾವ ನೀವು ಹೇಳ್ತಿರೋದು ಅಪ್ಪ ಜೈಲಿಂದ ಹೊರಗಡೆ ಬಂದುಬಿಟ್ರಾ ಅಂತ ಹೇಳ್ತಾರೆ. ಆಗ ರವಿಯವರು ಅದು ಹೇಗೆ ಗೊತ್ತಾಯ್ತು ಅತ್ತೆ ನಿಮಗೆ ಅದಕ್ಕೆ ಅಂತ ಕೇಳಿದರೆ, ಅಲ್ಲ ಮಾವನೇ ಹೇಳಿದ್ರಲ್ಲ ಮೇನ್ ಡೋರಿಂದ ಹೊರಗಡೆ ಬಂದರು ಅಂತ ಅಂತ ಹೇಳ್ತಾರೆ. ಆಗ ನಿಮ್ಮ ಬಾಯಿಗೆ ನಾನು ಸಕ್ಕರೆ ಹಾಕಬೇಕು, ನಾನು ಸಿಹಿ ತೊಗೊಂಬರ್ತೀನಿ ಅಂತ ಹೇಳ್ತಾರೆ. ಆಗ ಶಾಂತಿಯವರು ಇನ್ನೂ ಹೇಳ್ತಾ ನಿಂತಿದೆಯಲ್ಲ, ಹೋಗು ತಗೊಂಬ ಹೋಗು ಅಂತ ಹೇಳಿ ಕಳಿಸ್ತಾರೆ. ಆಗ ರಂಗನಾಥ್ ಅವ್ರು ಹೇಳ್ತಾರೆ, ತಡಿಯಮ್ಮ ನಿಮ್ಮ ಮಾವ ಏನಕ್ಕೋ ಟೆನ್ಷನಲ್ಲಿದ್ದಾರೆ, ಅದೇನಂತ ಪೂರ್ತಿ ವಿಷಯ ತಿಳ್ಕೊಳೋವರೆಗೂ ದುಡುಕ್ಬೇಡ ಕಣಮ್ಮ ಅಂತ ಹೇಳ್ತಾರೆ. ಆಗ ಯಾಕೆ ಮಾವ ಏನಾಯಿತು ಅಂತ ಹೇಳಿ ರೋಹಿಣಿಯವರು ಕೇಳಿದಾಗ, ನಿಮ್ಮ ತಂದೆಗೆ ಎಷ್ಟೊಂದು ಶತ್ರುಗಳಿದ್ದಾರೆ ಅಂತ ನನಗೆ ಗೊತ್ತೇ ಇರಲಿಲ್ಲ ಕಣಮ್ಮ ಅಂತ. ರೋಹಿಣಿ, ನಿಮ್ಮಪ್ಪ ಜೈಲಿಂದ ಹೊರಗಡೆ ಬರಬೇಕು ಅಂತ ಹೇಳಿಬಿಟ್ಟು ವಿಷ್ಣು ಪಾರಾಯಣ ಮಾಡ್ತಾ ಕೂತಿದ್ರಂತೆ. ಅಷ್ಟರಲ್ಲಿ ಜೈಲಲ್ಲಿರೋ ಕೈದಿಗಳು ಊಟಕ್ಕೆ ಅಂತ ಹೊರಗಡೆ ಕರ್ಕೊಂಡು ಹೋಗ್ಬಿಟ್ಟು ಅವರನ್ನು ಸಾಯಿಸ್ಬಿಟ್ಟಿದ್ದಾರೆ ಕಣಮ್ಮ ಅಂತ ಹೇಳ್ತಾರೆ. ಆಗ ರೋಹಿಣಿ ಮತ್ತು ಅವ್ರ ಮನೇಲಿರೋರು ಎಲ್ಲರೂ ತುಂಬ ಶಾಕ್ ಆಗಿ ಎಲ್ಲರ ಕಣ್ಣಲ್ಲೂ ನೀರು ಬರ್ತಾ ಇರುತ್ತೆ, ಎಲ್ಲರೂ ನೋಡ್ತಾ ಇರ್ತಾರೆ. ಆಗ ಎಲ್ಲರೂ ಕೂಡ ಅಳ್ತಾರೆ. ಆಗ ರೋಹಿಣಿಯವರು ಹೇಳ್ತಾರೆ, ಮಾವ ಮಾವ ಏನು ಹೇಳ್ತಾ ಇದ್ದೀರಾ ಮಾವ ನೀವು ಅಂತ ಹೇಳ್ತಾರೆ. ನಾನು ಈಗಲೇ ನಮ್ಮ ಅಪ್ಪಾಜಿನ ನೋಡಬೇಕು ಅಂತ ಹೇಳ್ತಾ ಇರ್ತಾರೆ. ಇಲ್ಲಮ್ಮ ಆಗೋದಿಲ್ಲ ಅಂತ ಹೇಳ್ತಾರೆ. ಯಾಕೆ ಮಾವ ಅಂತ ಕೇಳಿದಾಗ, ಇದರಲ್ಲಿ ಪೊಲೀಸ್ನವ್ರು ಕೂಡ ಶಾಮೀಲಾಗಿದ್ದಾರೆ ಕಣಮ್ಮ, ಅದಕ್ಕೆ ನಿಮ್ಮ ಅಪ್ಪಾಜಿಗೆ ಹಾರ್ಟ್ ಅಟ್ಯಾಕ್ ಆಗಿ ತೀರೋದ್ರು ಅಂತ ಹೇಳಿಬಿಟ್ಟು ರಿಪೋರ್ಟ್ನ ಕೊಟ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಆಗ ರೋಹಿಣಿಯವರು ತಲೆ ತಿರುಗಿಬಿಟ್ಟು ಕೆಳಗಡೆ ಬೀಳೋ ಥರ ನಾಟಕ ಮಾಡಿಬಿಡ್ತಾರೆ. ಆಗ ಮೇಕೆ ಮಂಜಣ್ಣ ಬಾಬಾ ಬಾ ಭಾರಿ ಆ್ಯಕ್ಟಿಂಗ್ ನಾಟಕ ಮಾಡುತ್ತೆ ಈ ಅಮ್ಮ, ನಾನೇ ಆ್ಯಕ್ಟಿಂಗ್ ಮಾಡ್ತೀನಿ ಅಂದ್ಕೊಂಡಿದ್ದೆ, ನನಗಿನ್ನ ಚೆನ್ನಾಗಿ ಯಾರೂ ಮಾಡಲ್ಲ ಅಂದರೆ ಈ ಅಮ್ಮ ನನಕ್ಕಿನ್ನ ಮೀರಿಸ್ಬಿಟ್ಲಲ್ಲ ಅಂತ ಹೇಳ್ತಾರೆ. ಶರಪಂಜರ ಕಲ್ಪನಾ ಥರ ಆಗ್ಬಿಟ್ಟವಳೆ ಅಂತ ಹೇಳ್ತಾ ಇರ್ತಾರೆ ಮನಸ್ಸಲ್ಲೇ. ರೋಹಿಣಿಯವರು ಕಿರ್ಚಾಡಿ ಕಿರ್ಚಾಡಿ ಅಳ್ತಾ ಇರ್ತಾರೆ. ನಿಮ್ಮನ್ನು ತಪ್ಕೊಂಡು ಬಿಕ್ಕಿ ಬಿಕ್ಕಿ ಅಳಬೇಕು ಅಂತ ಅನ್ನಿಸ್ತಾ ಇದೆ ಅಪ್ಪ, ನನಗೆ ನೀವು ಬೇಕು ಅಪ್ಪ ಅಂತ ಹೇಳಿಬಿಟ್ಟು ಅಳ್ತಾ ಇರ್ತಾರೆ. ಶಾಂತಿಯವರು ಕೂಡ ಹೇಳ್ತಾರೆ, ಬೇಡಮ್ಮ ಬೇಡ, ಹಠ ಮಾಡಬೇಡ ಅಂತ ಹೇಳಿದೆ, ನನ್ನ ಮಾತೇ ಕೇಳಿಲ್ಲ ರೋಹಿಣಿ ನೀನು ಅಂತ ಹೇಳ್ತಾ ಇರ್ತಾರೆ. ಆಗ ರಂಗನಾಥ್ ಅವರು ಕೇಳ್ತಾರೆ, ಅಲ್ಲ ಬಿಗ್ರೆ, ಅಯ್ಯೋ ಜೈಲಿಗೆ ನುಗ್ಗಿ ಅವರನ್ನು ಕೊಲೆ ಮಾಡೋಷ್ಟು ಅಪರಾಧ ಅವ್ರು ಏನು ಮಾಡಿದ್ರು ಅಂತ ಕೇಳಿದಾಗ, ಆಸ್ತಿ ಬಿಗ್ರೆ ಆಸ್ತಿ ಅಂತ ಹೇಳ್ತಾರೆ. ಹೇಳಿದ ತಕ್ಷಣ ಎಲ್ಲರೂ ಬಾಯಿ ಬಿಟ್ಕೊಂಡು ಗಾಬರಿಯಾಗಿ ನೋಡ್ತಾ ಇರ್ತಾರೆ. ಬೇಡಮ್ಮ ಬೇಡ, ನೀನು ಮಾತ್ರ ಮಲೇಷ್ಯಾಗೆ ಮಾತ್ರ ಬರೋಕ್ಕೆ ಹೋಗಬೇಡ, ನಿನ್ನನ್ನು ಆಸ್ತಿಗೋಸ್ಕರ ನಿನ್ನನ್ನು ಕೊಲೆ ಮಾಡಿದ್ರು ಮಾಡಿಬಿಡ್ತಾರವರು ಅಂತ ಹೇಳ್ತಾರೆ. ಹೇಳಿದ ತಕ್ಷಣ ಶಾಂತಿಯವರು ತುಂಬಾ ಗಾಬರಿಯಾಗಿ ಹಂಗಾದ್ರೆ ಆಸ್ತಿ ಹೋಯ್ತಾ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾರೆ, ಹಂಗೆ ಅಳ್ತಾ ಇರ್ತಾರೆ. ಹಾಗಾದರೆ ಇವಾಗ ರೋಹಿಣಿಗೆ ಆಸ್ತಿ ಬರಲ್ವಾ ಅಂದರೆ, ಇಲ್ಲ ಇನ್ನೆಲ್ಲಮ್ಮ ಆಸ್ತಿ ಎಲ್ಲ ಮಣ್ಪಾಲು ಅಂತ ಮೇಕೆ ಮಂಜಣ್ಣ ಹೇಳ್ತಾ ಇರ್ತಾರೆ. ಆಗ ರೋಹಿಣಿಯವರು ಅಳ್ತಾ ಇರ್ತಾರೆ. ಅವರಿಗೆ ಸಮಾಧಾನ ಮಾಡ್ತಾರೆ. meena ಅವ್ರು ಬಂದುಬಿಟ್ಟು, ಅಪ್ಪ ಕಳ್ಕೊಂಡಿರೋ ನೋವು ಏನು ಅಂತ ನನಗೂ ಗೊತ್ತಾಗುತ್ತೆ ರೋಹಿಣಿಯವರೇ, ಸುಮ್ಮನಿರಿ ರೋಹಿಣಿಯವರೇ ಅಂತ ಹೇಳ್ತಾ ಇರ್ತಾರೆ. ಆಗ ಶಾಂತಿಯವರು ಹೇಳ್ತಾರೆ, ಅಲ್ಲ ಅವರು ನಮಗೆ ಬೀಗರು, ನಮಗೂ ಮನ್ಸಿಗೆ ಬೇಜಾರಾಗ್ತಾ ಇದೆ, ಆದರೆ ಆಸ್ತಿಲಿ ಒಂದು ನಯಾ ಪೈಸನೂ ಸಿಗಲ್ಲ ಅಂತ ಹೇಳ್ತಾ ಇದ್ದೀರಲ್ಲ ಅಂತ ಹೇಳ್ತಾರೆ. ಆಗ ಸಿಗಲ್ಲ ಅಂತಂದರೆ ಆ ಥರ ಸಿಗಲ್ಲ ಅಂತ ಅಲ್ಲ, ಸಿಗುತ್ತೆ, ಅದು ಕೋರ್ಟಲ್ಲಿ ನಡೀತಾ ಇದೆ, ಆದರೆ ಇಲ್ಲೇ ಇತ್ಕೊಂಡು ಅದನ್ನು ತಗೊಳೋ ಪ್ರಯತ್ನ ಮಾಡಬೇಕು ಅಷ್ಟೇ. ಆದರೆ ಈ ಮಗು ತಂದೆ ತಾಯಿ ಇಲ್ದಿದ್ದ ಮಗು, ಈಗ ನೀವೇ ಇವಳಿಗೆಲ್ಲ ನೀವೇ ನೋಡ್ಕೋಬೇಕು ಅಂತ ಹೇಳ್ತಾರೆ ಮೇಕೆ ಮಂಜಣ್ಣ ಅವರು. ಆಗ ರಂಗನಾಥ್ ಅವರು, ಈ ಮನೆ ಮಗಳವಳು, ನಾವು ಚೆನ್ನಾಗೇ ನೋಡ್ಕೊತೀವಿ ಅಂತ ಹೇಳ್ತಾರೆ. ಆಗ ಶಾಂತಿಯವರು ಕೂಡ ಅದನ್ನೇ ಹೇಳ್ತಾರೆ.
ಆಗ ಮೇಕೆ ಮಂಜಣ್ಣ ಅವರು ಕೂಡ ನಮ್ಮ ಮಗುನ ಸರಿ ಚೆನ್ನಾಗಿ ನೋಡ್ಕೊಳ್ಳಿ ಬೀಗರೆ ಅಂತ ಹೇಳಿಬಿಟ್ಟು, ನಾನು ಇನ್ನು ಬರ್ತೀನಮ್ಮ, ಇನ್ನೊಂದು ಸತಿ ಬರ್ತೀನಿ ಅಂತ ಹೇಳಿಬಿಟ್ಟು ಮೇಕೆ ಮಂಜಣ್ಣ ಅವರು ಕೂಡ ಅಲ್ಲಿಂದ ಹೊರಡ್ತಾರೆ. ಆಗ ರಂಗನಾಥ್ ಅವ್ರು ಹೇಳ್ತಾರೆ, ಅಲ್ಲ ಬೀಗರಿಗೆ ನಾಲ್ಕು ಸಮಾಧಾನದ್ದು ಮಾತಾಡಬೇಕಾಗಿತ್ತು, ಆದರೆ ಆಗಲೇ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಆಗ ಶ್ರುತಿ ಕೂಡ ರೋಹಿಣಿನ ಸಮಾಧಾನ ಮಾಡ್ತಾ ಇರ್ತಾರೆ. ಆಗಿದ್ದಾಗೋಯ್ತು, ಇನ್ನೇನು ಮಾಡೋಕ್ಕಾಗತ್ತೆ, ರೋಹಿಣಿನ ಒಳಗಡೆ ಕರ್ಕೊಂಡೋಗು ಮನೋಜ್, ಒಳಗಡೆ ಕರ್ಕೊಂಡೋಗಿ ಸ್ವಲ್ಪ ಸಮಾಧಾನ ಮಾಡು, ಸಮಾಧಾನ ಮಾಡು ಅಂತ ಹೇಳಿಬಿಟ್ಟು ಆದಮೇಲೆ ಆಗ ಸೂರ್ಯ ಅವ್ರಿಗೆ ಹೇಳ್ತಾರೆ, ಮಲೇಷಿಯಾಗೆ ಹೋಗೋ ಆಸೆನ ಬಿಟ್ಬಿಡೋ ಸೂರ್ಯ ಇಲ್ಲಿಗೇನೆ ಅಂತ ಹೇಳ್ತಾರೆ. ಆಗ ಸೂರ್ಯ ಅವರು ಕೂಡ ಅವ್ರ ತಲೆಯಲ್ಲಿ ಏನೋ ಯೋಚನೆ ಬರ್ತಾ ಇರುತ್ತೆ. ಆಗ ಸುಮ್ಮನೆ ಸೈಲೆಂಟಾಗಿ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಹೋಗಪ್ಪ ಮನೋಜ, ರೋಹಿಣಿನ ಒಳಗಡೆ ಕರ್ಕೊಂಡು ಹೋಗು ಅಂತ ಹೇಳಿಬಿಟ್ಟು ಶಾಂತಿಯವರು ರೋಹಿಣಿನ ಮನೋಜ್ ಅವ್ರ ಜೊತೆ ಕಳಿಸ್ತಾರೆ. ಆಗ ಸೂರ್ಯ ಅವರು ಕೂಡ ಒಳಗಡೆ ಹೋಗ್ತಾರೆ. ಆಗ ಶಾಂತಿಯವರು ಯೋಚನೆ ಮಾಡ್ತಾ ಇರ್ತಾರೆ, ನಾವು ಏನೋ ಅಂದ್ಕೊತೀವಿ, ಆದರೆ ಏನೋ ಆಗೋಗುತ್ತಲ್ಲಪ್ಪ ದೇವರೇ, ಬೀಗರು ಹೋಗ್ಬಿಟ್ರಲ್ಲ ಅಂತ ಹೇಳಿಬಿಟ್ಟು ಶಾಂತಿಯವರು ಕೂಡ ತುಂಬ ಬೇಜಾರು ಮಾಡ್ಕೊತಾ ಇರ್ತಾರೆ. ಆಗ ರೋಹಿಣಿಯವರು ಅಳ್ತಾ ಇರ್ತಾರೆ. ಒಳಗಡೆ ಹೋದ್ಮೇಲೆ ರೋಹಿಣಿಯವ್ರಿಗೆ ಮನೋಜ್ ಅವರು ಸಮಾಧಾನ ಮಾಡ್ತಾ ಇರ್ತಾರೆ. ಹೀಗಾಗುತ್ತೆ ಅಂತ ಗೊತ್ತೇ ಇರಲಿಲ್ಲ ರೋಹಿಣಿ ಅಂತ ಹೇಳಿದಾಗ, ನನಗೊಬ್ಬರೇ ಅಪ್ಪ ಇದ್ದಿದ್ದು ಮನೋಜ್, ಹೀಗೆಲ್ಲ ಆಗೋಯ್ತಲ್ಲ ಅಂತ ಹೇಳಿಬಿಟ್ಟು ರೋಹಿಣಿಯವರು ಕೂಡ ಅಳ್ತಾ ಇರ್ತಾರೆ. ಆಗ ನಾವು ಅವ್ರನ್ನ ಹೋಗಿ ಒಂದು ಸತಿನಾದರೂ ನೋಡಬೇಕಾಗಿತ್ತು, ನಾವು ತಪ್ಪು ಮಾಡಿಬಿಟ್ವಿ ಅಂತ ಹೇಳ್ತಾ ಇರ್ತಾರೆ. ನೀನು ಯೋಚನೆ ಮಾಡಬೇಡ ರೋಹಿಣಿ, ನಿನ್ನನ್ನು ನಿಮ್ಮಪ್ಪ ಇಲ್ಲ ಅನ್ನೋ ಕೊರಗನ್ನು ನಾನು ನೀಗಿಸ್ತೀನಿ, ಕಣ್ಣಲ್ಲಿ ಕಣ್ಣಿಟ್ಟು ನಾನು ನಿನ್ನ ನೋಡ್ಕೊತೀನಿ ಅಂತ ಹೇಳ್ತಾ ಇರ್ತಾರೆ. ಆಗ ರೋಹಿಣಿಯವರು ಇದೆಲ್ಲ ಸುಳ್ಳು ಮನೋಜ್, ನೀವು ಬರೀ ಹೇಳೋದೆಲ್ಲ ಸುಳ್ಳು ಅಂತ ಹೇಳ್ತಾ ಇರ್ತಾರೆ. ನಿಮ್ಮ ಅಮ್ಮನ ಮಾತೇ ನೀವು ಕೇಳೋದು ಅಂತ ಹೇಳಿದಾಗ, ಇಲ್ಲ, ಒಂದೊಂದು ಸಲ ಮಾತು ಮೀರೋಕ್ಕಾಗಲ್ಲ, ಅದು ಅಷ್ಟೇ, ಇನ್ಮೇಲೆ ಅಲ್ಲಿ ಹಾಗೆಲ್ಲ ಆಗೋದಿಲ್ಲ ಬಿಡು ಅಂತ ಹೇಳ್ತಾ ಸಮಾಧಾನ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಮನೋಜ್ ಅವ್ರಿಗೆ ಒಂದು ಫೋನ್ ಬರುತ್ತೆ. ಫೋನ್ ಕಾಲ್ ಬಂದಾಗ ಅವರು, ಹೌದು ನಾನೇ 5 ಡಿಗ್ರಿ ಮನೋಜ್ ಅಂತ ಹೇಳ್ತಾ ಇರ್ತಾರೆ. ಅಲ್ಲಿ ಸರಿಯಾಗಿ ಕೇಳಿಸ್ತಾ ಇರಲ್ಲ, ನೆಟ್ವರ್ಕ್ ಪ್ರಾಬ್ಲಮ್ ಆಗಿರುತ್ತೆ ಅಂತ ಹೇಳಿಬಿಟ್ಟು ಫೋನ್ನ ಹೊರಗಡೆ ತೊಗೊಂಡು ಹೋಗ್ತಾರೆ ಮಾತಾಡೋದಕ್ಕೆ ಅಂತ ಹೇಳಿ. ಆಗ ರೋಹಿಣಿಯವರು ಅವ್ರ ಫ್ರೆಂಡ್ ಪೂಜಾನ ಫೋನ್ ಮಾಡ್ತಾರೆ. ಆಗ ಪೂಜಾ ಅವರು ಕೇಳ್ತಾರೆ, ಏನೇ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಯಿತಾ ಅಂತ ಕೇಳಿದಾಗ, ಹ್ಞೂ ಕಣೆ, ಆ ಮೇಕೆ ಮಂಜ ಎಷ್ಟು ಮಾತಾಡಬೇಕು ಏನು ಮಾತಾಡಬೇಕು ಅಷ್ಟೇ ಮಾತಾಡ್ಬಿಟ್ಟ ಕಣೆ, ಕರೆಕ್ಟಾಗಿ ಮಾತಾಡ್ದ ಕಣೆ ಅಂತ ಹೇಳ್ತಾರೆ. ಆದರೆ ನಮ್ಮ ಅತ್ತೆ ಆಸ್ತಿ ವಿಷಯ ತೆಗೆದ್ರು ಕಣೆ, ಆಸ್ತಿ ಮಾತ್ರ ಕೋರ್ಟಲ್ಲಿದೆ, ಅದು ಎಲ್ಲ ರೋಹಿಣಿಗೆ ಬರೋದು ಅಂತ ಕೂಡ ಹೇಳಿಬಿಟ್ಟು ಹೋದ ಕಣೆ. ಬಿಡೆ ಇವಾಗ ಇದು ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ 1000 ವರ್ಷ ಆಯುಸ್ಸು ಅಂತ ಹೇಳ್ತಾರೆ, ಆದರೆ ನೀನು 1000 ದೊಣ್ಣೆಯಿಂದ ತಪ್ಪಿಸ್ಕೊಂಡಿದ್ಯಾ, ನಂಗಾದರೆ ನಿನಗೆ ಸಾವೇ ಇಲ್ಲ ಕಣೆ ಅಂತ ಪೂಜಾ ಅವರು ಹೇಳ್ತಾ ಇರ್ತಾರೆ. ಅದಕ್ಕೆ ಸಾವಂತೂ ಇಲ್ಲ, ಆದರೆ ಸೋತೋಗ್ಬಿಟ್ಟಿದ್ದೀನಿ ಕಣೆ ಅಂತ ಹೇಳಿ ರೋಹಿಣಿಯವರು ಹೇಳ್ತಾ ಇರ್ತಾರೆ. ಆಗ ರೋಹಿಣಿಯವರು ಹೇಳ್ತಾ ಇರ್ತಾರೆ, ನಾನು ಇಲ್ಲಿ ನೆಮ್ಮದಿಯಾಗಿ ಇರಬೇಕು ಅಂತಂದರೆ ಆ ಸೂರ್ಯ ಮತ್ತು meena ಈ ಮನೇಲಿ ಇರ್ಕೂಡ್ದು, ಆ ಸೂರ್ಯ ಅಂತೂ ಈ ಮನೆ ಬಿಟ್ಟು ಹೋಗಲೇಬೇಕು ಅಂತ ಹೇಳಿ ರೋಹಿಣಿಯವರು ಹೇಳ್ತಾ ಇರ್ತಾರೆ. ಅದು ಹೇಗೆ ಅಂತ ಕೇಳಿದಾಗ ಅದು ಹೇಗೆ ಅಂತ ಗೊತ್ತಿಲ್ಲ, ಆದರೆ ಹೋಗಲೇಬೇಕು ಅಂತ ರೋಹಿಣಿಯವರು ಹೇಳ್ತಾರೆ. ಹಾಗೂ ಅವನೇನಾದರೂ ಇದ್ದರೆ ಜೀವಂತವಾಗಿರೋಕ್ಕಂತೂ ನಾನು ಬಿಡೋದಿಲ್ಲ ಅಂತ ಹೇಳ್ತಾ ಇರ್ತಾರೆ. ಆಗ ಪೂಜಾ ಅವರು ಹೇಳ್ತಾರೆ, ಅಲ್ಲ ಕಣೆ, ಸೂರ್ಯನೇ ನುಂಗೋ ರಾಹು ಆಗಿದೆಯಲ್ಲೇ ನೀನು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅದಕ್ಕೆ ಹುಷಾರಾಗಿ ನೋಡ್ಕೊಳ್ಳೆ ಆರೋಗ್ಯನ, ಯಾರು ಗೆಲ್ತಾರೋ ಯಾರು ಸೋಲ್ತಾರೋ ನಿಮ್ಮದ್ರಲ್ಲಿ, ಆರೋಗ್ಯನಾದರೂ ಹುಷಾರಾಗಿ ನೋಡ್ಕೋ ಅಂತ ಹೇಳಿಬಿಟ್ಟು ಪೂಜಾ ಅವರು ಹೇಳ್ತಾರೆ. ಓಕೆ ಫ್ರೆಂಡ್ಸ್, ಈ ಎಪಿಸೋಡ್ ಏನಾದರೂ ನಿಮ್ಗೆ ಇಷ್ಟ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆಲ್ಲರಿಗೂ ತುಂಬ thanks. Okay friends, thank you, thank for watching.